ಉತ್ತರ ಕರ್ನಾಟಕಕ್ಕೆ ಡಬಲ್ ಧಮಾಕ, ಎರಡು ಹೊಸ ವಂದೇ ಭಾರತ್ ರೈಲು ಘೋಷಣೆ. ಯಾವಾಗಿಂದ ಶುರು, ಯಾವ ಜಿಲ್ಲೆಗೆ ಅನುಕೂಲ? ಸ್ನೇಹಿತರೆ, ನಿಮ್ಮೆಲ್ಲರಿಗೂ i5 Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ನಿಮ್ಮ ವಿಕ್ಕಿ. ವೀಕ್ಷಕರೇ, ಕರ್ನಾಟಕಕ್ಕೆ ಎರಡು ಹೊಸ ರೈಲು ಮಾರ್ಗಗಳ ಸೇವೆ ಹರಿದು ಬರ್ತಾ ಇದೆ. ಅದರಂತೆ ರೈಲ್ವೆ ಇಲಾಖೆ ವಿಶೇಷವಾಗಿ ಉತ್ತರ ಕರ್ನಾಟಕ ಜನತೆಗೆ ಸಿಹಿ ಸುದ್ದಿಯನ್ನು ನೀಡಿದೆ. ಭಾರತೀಯ ರೈಲ್ವೆಯ ಹೆಮ್ಮೆಯ ಪ್ರತೀಕವಾದ ವಂದೇ ಭಾರತ್ ಎಕ್ಸ್ಪ್ರೆಸ್ ಈಗ ನಮ್ಮ ಉತ್ತರ ಕರ್ನಾಟಕದ ಎರಡು ಪ್ರಮುಖ ಜಿಲ್ಲೆಗಳಿಂದ ಮಹಾರಾಷ್ಟ್ರ ಮತ್ತು ತೆಲಂಗಾಣಕ್ಕೆ ಸಂಪರ್ಕ ಕಲ್ಪಿಸಲು ಸಜ್ಜಾಗಿದೆ. ಹೌದು ವೀಕ್ಷಕರೇ, ಪುಣೆ ಬೆಳಗಾವಿ ಮತ್ತು ಪುಣೆ ಕಲಬುರಗಿ ಹೈದರಾಬಾದ್ ನಡುವೆ ಎರಡು ಹೊಸ ವಂದೇ ಭಾರತ್ ರೈಲುಗಳು ಸೇವೆ ಶೀಘ್ರ ಆರಂಭವಾಗಲಿದೆ. ಈ ಎರಡು ರೈಲುಗಳು ಕೇವಲ ಪ್ರಯಾಣದ ಸಮಯವನ್ನು ಕಡಿಮೆ ಮಾಡುವುದಲ್ಲ, ಬದಲಿಗೆ ವ್ಯಾಪಾರ, ಪ್ರವಾಸೋದ್ಯಮ, ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳಿಗೆ ಹೊಸ ಬಾಗಿಲನ್ನು ತೆರೀತಾ ಇದೆ. ಹಾಗಿದ್ರೆ ಈ ಹೊಸ ರೈಲುಗಳ ವಿಶೇಷತೆ ಏನು, ಯಾರಿಗೆಲ್ಲ ಅದರ ಲಾಭವಾಗಲಿದೆ, ಟಿಕೆಟ್ ದರ ಎಷ್ಟಿರಬಹುದು, ನೋಡೋಣ ಬನ್ನಿ. ಮೊದಲಿಗೆ ಪುಣೆಯಿಂದ ಹೈದರಾಬಾದ್ಗೆ ಸಂಚರಿಸುವ ವಂದೇ ಭಾರತ್ ರೈಲಿನ ಬಗ್ಗೆ ಮಾತನಾಡೋಣ. ಈ ರೈಲು ಕೇವಲ ಎರಡು ನಗರಗಳಿಂದ ಸಂಪರ್ಕಿಸುವುದಲ್ಲ, ಬದಲಿಗೆ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಎಂಬ ಮೂರು ಪ್ರಮುಖ ರಾಜ್ಯಗಳ ನಡುವೆ ಒಂದು ವೇಗದ ಸೇತುವೆಯಂತೆ ಕಾರ್ಯನಿರ್ವಹಿಸುತ್ತದೆ. ಈ ರೈಲು ಪುಣೆಯಿಂದ ಹೊರಟು ಟೌನ್ ಸೊಲ್ಲಾಪುರ ಮಾರ್ಗವಾಗಿ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಎನಿಸಿಕೊಂಡಿರುವಂತಹ ಕಲಬುರಗಿಯಲ್ಲಿ ನಿಲುಗಡೆ ಆಗಲಿದೆ. ನಂತರ ಅಲ್ಲಿಂದ ತೆಲಂಗಾಣ ರಾಜಧಾನಿ ಹೈದರಾಬಾದ್ಗೆ ತನ್ನ ಪ್ರಯಾಣವನ್ನು ಕೊನೆಗೊಳಿಸುತ್ತದೆ. ವೀಕ್ಷಕರೇ, ಈ ಮಾರ್ಗದ ಅತಿ ದೊಡ್ಡ ಲಾಭ ಪಡೆಯುತ್ತಿರುವಂತಹ ಕರ್ನಾಟಕದ ಜನರು, ವಿಶೇಷವಾಗಿ ಕಲಬುರಗಿ ಭಾಗದಲ್ಲಿರುವಂತಹ ಜನರಿಗೆ ಗೊತ್ತಿರುವ ಹಾಗೆ ಕಲಬುರಗಿ ಜನರಿಗೆ ಬೆಂಗಳೂರಿನಿಂದ ಹೈದರಾಬಾದ್ ನಗರವೇ ಹೆಚ್ಚು ಹತ್ತಿರ. ಯಾಕಂದ್ರೆ ವ್ಯಾಪಾರ, ವಹಿವಾಟು, ಉತ್ಪನ್ನ, ಶಿಕ್ಷಣ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಮತ್ತು ಮುಖ್ಯವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ವಿಮಾನ ಪ್ರಯಾಣಕ್ಕಾಗಿ ಈ ಭಾಗದ ಜನರು, ಲಕ್ಷಾಂತರ ಜನರು ಪ್ರತಿನಿತ್ಯವಾಗಿ ಹೈದರಾಬಾದ್ ಅನ್ನು ಅವಲಂಬಿಸಿದ್ದಾರೆ. ಇಲ್ಲಿಯವರೆಗೂ ರಸ್ತೆ ಮಾರ್ಗದಲ್ಲಿ ಬಸ್ಸುಗಳಲ್ಲಿ ಗಂಟೆ ಗಟ್ಟಲೆ ಪ್ರಯಾಣಿಸಬೇಕಾಗಿತ್ತು ಅಥವಾ ಇರುವ ರೈಲುಗಳ ಹೆಚ್ಚಿನ ಸಮಯ ಹಿಡಿಯಬೇಕಾಗಿತ್ತು. ಆದ್ರೆ ಈ ವಂದೇ ಭಾರತ್ ರೈಲಿನಿಂದಾಗಿ ಪ್ರಯಾಣ ಸಮಯದಲ್ಲಿ ಬರೋಬ್ಬರಿ 2ರಿಂದ 3 ಗಂಟೆಗಳಲ್ಲಿ ಉಳಿತಾಯ ಆಗಲಿದೆ. ಇದು ಈ ಭಾಗದ ಆರ್ಥಿಕತೆ ಮತ್ತು ಜನರ ಜೀವನ ಶೈಲಿ ದೊಡ್ಡ ಉತ್ತೇಜನ ನೀಡಲಿದೆ. ಪುಣೆ Belagavi Vande Bharat. ಎರಡನೇದಾಗಿ ಪುಣೆ ಮತ್ತು ಕುಂದಾನಗರಿ ಬೆಳಗಾವಿ ನಡುವಿನ ಹೊಸ ವಂದೇ ಭಾರತ್ ರೈಲು ಈಗಾಗಲೇ ಹುಬ್ಬಳ್ಳಿಯವರೆಗೆ ಪುಣೆ ನಡುವೆ ವಾರದಲ್ಲಿ 3 ದಿನ ವಂದೇ ಭಾರತ್ ಮಾದರಿ ರೈಲು ಸಂಚರಿಸುತ್ತಿದೆ. ಆದರೆ ಈ ಮಾರ್ಗದಲ್ಲಿ ಪ್ರತಿನಿತ್ಯ ಒಂದು ಸೆಮಿ ಹೈ ಸ್ಪೀಡ್ ರೈಲು ಬೇಕು ಎಂಬುದು ಬೆಳಗಾವಿ ಜನರ ಬಹುದಿನದ ಬೇಡಿಕೆಯಾಗಿತ್ತು. ಈ ಬೇಡಿಕೆಗೆ ಈಗ ರೈಲ್ವೆ ಇಲಾಖೆ ಸ್ಪಂದಿಸಿದೆ. ಪುಣೆಯಿಂದ ಹೊರಡುವ ಈ ಹೊಸ ರೈಲು ಸತಾರ, ಸಾಂಗ್ಲಿ ಮತ್ತು ಮೀರಜ್ನಲ್ಲಿ ನಿಲುಗಡೆ ಹೊಂದಿ ಬೆಳಗಾವಿಯನ್ನು ತಲುಪುತ್ತದೆ. ಇದರ ಅನುಕೂಲಗಳೇನು ವೀಕ್ಷಕರೇ? ಬೆಳಗಾವಿ ಪ್ರಮುಖ ಕೈಗಾರಿಕಾ ಮತ್ತು ಶೈಕ್ಷಣಿಕ ಕೇಂದ್ರ. ಪುಣೆ ಮತ್ತು ಮುಂಬೈ ಜೊತೆ ಇರುವಂತಹ ವಾಣಿಜ್ಯ ಸಂಬಂಧ ಬಹಳ ದೊಡ್ಡದಾಗಿದೆ. ಈ ಹೊಸ ರೈಲು ದೈನಂದಿನ ಸೇವೆ ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ ಮತ್ತು IT ವೃತ್ತಿಪರರಿಗೆ ತಮ್ಮ ಕೆಲಸಗಳಿಗಾಗಿ ಸುಲಭವಾಗಿ ಪ್ರಯಾಣಿಸಲು ಅನುವು ಮಾಡಿಕೊಳ್ಳಲಿದೆ. ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವ ಭಕ್ತರಿಗೆ, ಸ್ಪೆಷಲಿ ಆಗಿ ನಮ್ಮ ಕರ್ನಾಟಕ ಜನತೆಗೆ ಈ ರೈಲು ವರದಾನವಾಗಿದೆ. ಈ ಎರಡೂ ರೈಲುಗಳು ಕೇವಲ ಕರ್ನಾಟಕಕ್ಕೆ ಮಾತ್ರವಲ್ಲ, ಇಡೀ ಯೋಜನೆಯ ಕೇಂದ್ರ ಬಿಂದುವಾಗಿದ್ದು ಪುಣೆ ಮಹತ್ವದ್ದಾಗಿದೆ. ಭಾರತೀಯ ರೈಲ್ವೆಯು ಪುಣೆಯನ್ನು ವಂದೇ ಭಾರತ್ ರೈಲುಗಳ ಪ್ರಮುಖ ಹೆಬ್ಬಾಗಿಲು ಪ್ರವರ್ತಿಸಲು ಹೊರದೆ ಪ್ರಸ್ತುತ ಪುಣೆಯಿಂದ ಸೊಲ್ಲಾಪುರ ಮತ್ತು ಹುಬ್ಬಳ್ಳಿಗೆ 2 ವಂದೇ ಭಾರತ್ ರೈಲುಗಳಿಗೆ ಈ ಹೊಸದಾಗಿ 4 ರೈಲುಗಳು ಘೋಷಿಸಲಾಗಿದೆ. ನಮ್ಮ ಕರ್ನಾಟಕಕ್ಕೆ ಸಂಪರ್ಕಿಸುವ 2 ರೈಲುಗಳ ಜೊತೆಗೆ ಇನ್ನೂ 4 ರೈಲುಗಳು ಪುಣೆಯಿಂದ ಸಂಚರಿಸಲಿವೆ. ಶೇಗಾಂವ್ ವಂದೇ ಭಾರತ್ ರೈಲು. ಈ ರೈಲು ದೌನ, ಅಹಮದ್ ನಗರ, ಛತ್ರಪತಿ ಶಿವಾಜಿನಗರ ಮತ್ತು ಜೈನ ಮೂಲಕ ಸಾಗಲಿದೆ. ವೀಕ್ಷಕರೇ, ಇದು ಮಹಾರಾಷ್ಟ್ರದ ಪ್ರಸಿದ್ಧ ಗಜಾನನ ಮಹಾರಾಜರ ದೇವಸ್ಥಾನಕ್ಕೆ ಹೋಗುವ ಯಾತ್ರಿಕರಿಗೆ ಅತ್ಯಂತ ಅನುಕೂಲವಾಗಲಿದೆ. ಒಟ್ಟಿನಲ್ಲಿ ಹೇಳುವುದಾದರೆ ಈ 2 ಹೊಸ ವಂದೇ ಭಾರತ್ ರೈಲುಗಳು ಉತ್ತರ ಕರ್ನಾಟಕದ ಭಾಗ್ಯದ ಬಾಗಿಲನ್ನು ತೆರೆಯಲಿದೆ. ಇದು ಕೇವಲ ಪ್ರಯಾಣವಲ್ಲ, ಪ್ರಗತಿಯ ಪ್ರಯಾಣ. ವೀಕ್ಷಕರೇ, ಬೆಳಗಾವಿ ಮತ್ತು ಕಲಬುರಗಿಯ ಜನರಿಗೆ ಮಹಾರಾಷ್ಟ್ರ ಮತ್ತು ತೆಲಂಗಾಣದೊಂದಿಗೆ ವೇಗದ, ಸುರಕ್ಷಿತ ಮತ್ತು ಆರಾಮದಾಯಕ ಸಂಪರ್ಕವನ್ನು ಒದಗಿಸುವ ಈ ಮೂಲಕ ರೈಲುಗಳು ತಮ್ಮ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಹೊಸ ವೇಗವನ್ನು ನೀಡಲಿದೆ. ಇನ್ನು ಕಾದ್ ನೋಡೋಣ ಈ ಹೊಸ ರೈಲು ಮಾರ್ಗ ಯಾವಾಗ ಅಸ್ತಿತ್ವಕ್ಕೆ ಬರುತ್ತೆ ಅಂತ. ಇದೇ ತರ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟ ವಿಷಯಗಳನ್ನು ತಿಳಿಯಬೇಕಾದ್ರೆ ನಮ್ಮ ಕನ್ನಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.